ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back my YouTube channel. ಇವತ್ತಿನ ವಿಡಿಯೋದಲ್ಲಿ ಆಯುಷ್ಮಾನ್ ಭಾರತ ಯೋಜನೆಗೆ ಸಂಬಂಧಿಸಿದಂಥ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಸೊ ಈ ಒಂದು ಆಯುಷ್ಮಾನ್ ಭಾರತ ಯೋಜನೆಯ ಒಂದು ಕಾರ್ಡನ್ನು ನಾವು ಆನ್ಲೈನಲ್ಲಿ ಯಾವ ರೀತಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕು, ರಿಜಿಸ್ಟ್ರೇಷನ್ ಮಾಡ್ಕೊಂಡ ನಂತರ ಯಾವ ರೀತಿ ಕಾರ್ಡ್ಗೆ ನಾವು ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಬೇಕು, ಅರ್ಜಿ ಸಲ್ಲಿಸಿದ್ದನ್ನು ಯಾವ ರೀತಿ ನಾವು ಕಾರ್ಡನ್ನು ಡೌನ್ಲೋಡ್ ಮಾಡ್ಕೊಳ್ಬೇಕು, ಸ್ಮಾರ್ಟ್ ಕಾರ್ಡನ್ನು ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳ್ಬೇಕು ಅಂತಕ್ಕಂಥ ಮುಂತಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನೀವು ಕೂಡ ನಿಮ್ಮ ನಿಮ್ಮ ಹಾಗೂ ನಿಮ್ಮ ಕುಟುಂಬದವರ ಒಂದು ಅರ್ಜಿಗಳನ್ನು ನಿಮ್ಮ ಮೊಬೈಲ್ನಲ್ಲಿಯೇ ಸಲ್ಲಿಸಿ ಅಂತ ಹೇಳ್ತಾ, ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವೋ ಅವರೆಲ್ಲರೂ ಬೇಗ ಬೇಗನೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣ್ತಕ್ಕಂತಹ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಮೊದಲಿಗೆ ಈ ಆಯುಷ್ಮಾನ್ ಭಾರತ ಯೋಜನೆ ಅಂದ್ರೆ ಏನು, ಈ ಒಂದು ಆಯುಷ್ಮಾನ್ ಭಾರತ ಯೋಜನೆಯು ಬಡವರಿಗಾಗಿಯೇ ಇರ್ತಕ್ಕಂತಹ ಅವರಿಗೆ ಒಂದು ಆರೋಗ್ಯ ಸೇವೆಯನ್ನು ನೀಡಲಿಕ್ಕೆ ಇರ್ತಕ್ಕಂತಹ ಭಾರತ ಸರ್ಕಾರ ಜಾರಿಗೆ ತಂದಿರತಕ್ಕಂತಹ ಒಂದು ಯೋಜನೆಯಾಗಿದೆ. ಈ ಯೋಜನೆಯಲ್ಲಿ ನಗದು ರಹಿತ ಒಂದು ಚಿಕಿತ್ಸೆಯನ್ನು ಪಡೆಯುವಂತ ಒಂದು ಸೌಲಭ್ಯವನ್ನ ಹೊಂದಿದೆ ಇದು. ಈ ಯೋಜನೆಯ ಒಂದು ಅಕಸ್ಮಾತ್ ನೀವು ಫಲಾನುಭವಿಗಳಾಗಿದ್ರೆ, ಈ ಕಾರ್ಡ್ ನಿಮ್ಮ ಹತ್ರ ಇದ್ರೆ ಖಾಸಗಿ ಆಸ್ಪತ್ರೆ ಆಗಿರ್ಬೋದು ಅಥವಾ ಸರ್ಕಾರಿ ಆಸ್ಪತ್ರೆ ಆಗಿರ್ಬೋದು, ಈ ಎರಡೂ ಆಸ್ಪತ್ರೆಗಳಲ್ಲಿ ನೀವು ಇದರ ಒಂದು ಸದುಪಯೋಗವನ್ನ ಪಡಿಸಿಕೊಳ್ಳಬಹುದಾಗಿದೆ. ನಾವು ಈ ಒಂದು ಕಾರ್ಡ್ ಇದ್ದಾಗ ನಾವು ಆಸ್ಪತ್ರೆಯಲ್ಲಿ ದಾಖಲಾಗೋಕ್ಕಿಂತ ಮುಂಚೆ ಇರ್ತಕ್ಕಂತಹ ಖರ್ಚು, ವೆಚ್ಚ ಮತ್ತು ಔಷಧಿಗೆ ಸಂಬಂಧಿಸಿದಂತಹ ಮತ್ತು ಅಡ್ಮಿಟ್ ಆದ್ಮೇಲೆ ಡಿಸ್ಚಾರ್ಜ್ ಆದ್ಮೇಲೆ ಆಗ್ತಕ್ಕಂತಹ ಚಿಕಿತ್ಸೆಯ ಸಂಪೂರ್ಣ ಖರ್ಚುಗಳನ್ನ ಈ ಒಂದು ಯೋಜನೆ ಒಳಗೊಂಡಿರುತ್ತೆ. ಸೊ ನಾವಿಲ್ಲಿ ಯಾವುದೇ ರೀತಿಯಾದಂತಹ ₹1 ಖರ್ಚು ಮಾಡ್ತಕ್ಕಂಥ ಅವಶ್ಯಕತೆ ಇರೋದಿಲ್ಲ. ಸೊ ಎಲ್ಲವೂ ಕೂಡ ಇಲ್ಲಿ ಫ್ರೀ ಆಗಿರುತ್ತೆ. ಬನ್ನಿ ಹಾಗಾದ್ರೆ ನಾವು ನಮ್ಮ ಮೊಬೈಲ್ ನಲ್ಲಿ ಯಾವ ರೀತಿ ಈ ಒಂದು ಯೋಜನೆಗೆ ರಿಜಿಸ್ಟರ್ ಮಾಡಿಕೊಂಡು ಮೊಬೈಲ್ ನಲ್ಲೇ ಯಾವ ರೀತಿ ಆನ್ಲೈನ್ ಅರ್ಜಿ ಸಲ್ಲಿಸ್ಬೇಕಂತ ನಾನು ಲೈವ್ ಆಗಿ ತೋರಿಸ್ತಾ ಹೋಗ್ತೀನಿ. ಈ ಒಂದು ಯೋಜನೆಗೆ ನಾವು ಅರ್ಜಿ ಸಲ್ಲಿಸಬೇಕಾದ್ರೆ ನಾವು ಮೊಬೈಲ್ ಅಲ್ಲಿ ಆಯುಷ್ಮಾನ್ ಭಾರತ ಅಂತಕ್ಕಂತ ಒಂದು ಆ್ಯಪ್ ಇರ್ಬೇಕಾಗತ್ತೆ. ನಮ್ಮ ಮೊಬೈಲ್ ಅಲ್ಲಿ ಇಲ್ಲಿ ಕಾಣ್ತಾ ಇದೆಯಲ್ಲ ಆಯುಷ್ಮಾನ್ ಆ್ಯಪ್ ಅಂತ, ಈ ಒಂದು ಆ್ಯಪ್ ನಾನು ಈಗಾಗಲೇ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ. ನೀವು ಕೂಡ ಈ ಆ್ಯಪ್ ಅನ್ನು ಇನ್ಸ್ಟಾಲ್ ಮಾಡ್ಕೊಂಡು ಇಲ್ಲಿ ಓಪನ್ ಅಂತ ಕಾಣುತ್ತಲ್ಲ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಬೇಕು. ಸೊ ಇಲ್ಲಿ ಓಪನ್ ಮಾಡ್ಕೊಂಡ ನಂತರ ಈ ರೀತಿ ನಮ್ಗೆ ಡಿಸ್ಪ್ಲೇ ಕಾಣುತ್ತೆ, ಇಂಟರ್ಫೇಸ್ ಬರುತ್ತೆ ನಮ್ಗೆ ಈ ಒಂದು ಆ್ಯಪ್ ನ. ಮೊದಲಿಗೆ ಇಲ್ಲಿ ನಾವು ಕೆಳಗ್ ಕಾಣ್ತಕ್ಕಂತ ಲಾಗಿನ್ ಏನ್ ಕಾಣ್ತಾ ಇದೆ ಇಲ್ಲಿ ಬಟನ್, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ನಂತರ ಮಾಡ್ಕೊಂಡ ನಂತರ ಇಲ್ಲಿ ಲಾಗಿನ್ ಆಸ್ ಅಂತ ಕಾಣ್ತಾ ಇದೆಯಲ್ಲ, ಅಲ್ಲಿ ಎರಡು ಆಪ್ಷನ್ಗಳು ಇದಾವೆ ನಮ್ಗೆ. ಬೆನಿಫಿಷಿಯರ್ ಅಂತಿದೆ, ಒಂದು ಆಪರೇಟರ್ ಅಂತಿದೆ. ಸೊ ನಾವಿಲ್ಲಿ ಬೆನಿಫಿಷಿಯರ್ ಆಗಿರುವ ಕಾರಣ ನಾವು ಅದ್ರ ಮೇಲೆ ಇಲ್ಲಿ ಕ್ಲಿಕ್ ಮಾಡ್ಕೊಳ್ಬೇಕಾಗತ್ತೆ ಬೆನಿಫಿಷಿಯರ್ ಮೇಲೆ. ಸೊ ಯಾರ ಅರ್ಜಿಯನ್ನು ಸಲ್ಲಿಸ್ತಾ ಇದ್ರು ಅವರ ಒಂದು ಮೊಬೈಲ್ ನಂಬರ್ ಅನ್ನ ಇಲ್ಲಿ ನೀವು ಹಾಕ್ಬೇಕಾಗತ್ತೆ. ಸೊ ಇಲ್ಲಿ ಅವರ ಮೊಬೈಲ್ ನಂಬರ್ ಅನ್ನ ಇಲ್ಲಿ ಎಂಟ್ರಿ ಮಾಡಿದಾದ್ಮೇಲೆ ಇಲ್ಲಿ ಮುಂದ್ ಕಾಣ್ತಕ್ಕಂತ ಒಂದು ವೆರಿಫೈ ಅಂತ ಬಟನ್ ಕಾಣುತ್ತಲ್ಲ, ಅದ್ರ ಮೇಲೆ ಇಲ್ಲಿ ನಾವು ಕ್ಲಿಕ್ ಮಾಡ್ಕೊಳ್ಬೇಕು, ವೆರಿಫೈ ಮಾಡ್ಬೇಕಾಗತ್ತೆ ಇಲ್ಲಿ ಮೊಬೈಲ್ ನಂಬರ್ ಅನ್ನ.
ಸೊ ಮಾಡ್ಕೊಂಡ ನಂತರ ಅದು OTP ಬರುತ್ತೆ ಮೊಬೈಲ್ ನಂಬರ್ಗೆ. ಈ ರೀತಿ ಆ OTP ಅನ್ನ ಎಂಟರ್ OTP ಅಂತ ಕಾಣ್ತಾ ಇದೆಯಲ್ಲ, ಆ OTP ಅನ್ನ ನಾವಿಲ್ಲಿ ಎಂಟರ್ ಮಾಡ್ಕೊಂಡ ನಂತರ ಇಲ್ಲಿ ಕೆಳಗೆ ಕಾಣ್ತಕ್ಕಂತ ಒಂದು ಕ್ಯಾಪ್ಚಾವನ್ನು ಕೂಡ ನಾವಿಲ್ಲಿ ಎಂಟರ್ ಮಾಡ್ಕೊಳ್ಬೇಕಾಗತ್ತೆ. ಸೊ ನಾವು ಕ್ಯಾಪ್ಚಾವನ್ನ ಎಂಟರ್ ಮಾಡ್ಕೊಂಡ ನಂತರ ಕೆಳಗೆ ಲಾಗಿನ್ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಇಲ್ಲಿ ನಾವು ಲಾಗಿನ್ ಕೊಟ್ಟಾದ್ಮೇಲೆ ಸರ್ಚ್ ಫಾರ್ ಬೆನಿಫಿಷಿಯರ್ ಅಂತ ಇದೆ. ಅಂದ್ರೆ ನಾವಿಲ್ಲಿ ಸರ್ಚ್ ಮಾಡಕ್ಕೆ ಹುಡುಕ್ಲಿಕ್ಕೆ ಇದು ಇದೆ. ಇಲ್ಲಿ ಮೊದಲನೇದಾಗಿ ಸ್ಟೇಟ್ ಅನ್ನ ನಾವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ನಮ್ಮ ಸ್ಟೇಟ್ ಕರ್ನಾಟಕವನ್ನು ನಾವು ಸೆಲೆಕ್ಟ್ ಮಾಡ್ಕೊಂಡು ನಂತರ ಇಲ್ಲಿ ಸ್ಕೀಮ್, ಯಾವ ಸ್ಕೀಮ್ ಅಂತ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ಕುಟುಂಬ ಅನ್ನೋದನ್ನ ಕ್ಲಿಕ್ ಮಾಡಿ. ನಂತರ ಸರ್ಚ್ ಬೈ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಫ್ಯಾಮಿಲಿ ID ಅಂತ ಇದೆ, ಆಧಾರ್ ನಂಬರ್ ಅಂತ ಇದೆ, ಎರಡು ಇದಾವೆ. ಸೊ ಇಲ್ಲಿ ಫ್ಯಾಮಿಲಿ ID ಅಂತಂದ್ರೆ ನಿಮ್ ರೇಷನ್ ಕಾರ್ಡ್ ನಂಬರ್ ಆಗಿರುತ್ತೆ. ಸೊ ಆಧಾರ್ ನಂಬರು ಈ ಪ್ರತಿಯೊಬ್ರು ಆಧಾರ್ ನಂಬರ್ ಇರುತ್ತೆ. ಸೊ ನೀವೆಲ್ಲರೂ ಆಧಾರ್ ನಂಬರ್ ಮೇಲೆ ಎಂಟ್ರಿ ಮಾಡಿದ್ರೆ ಒಳ್ಳೇದು. ಇಲ್ಲಿ ಸೊ ಸರ್ಚ್ ಬೈ ಇದ್ದಲ್ಲಿ ನಾವು ಆಧಾರ್ ನಂಬರ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಸೊ ನಂತರ ಯಾವ ಡಿಸ್ಟಿಕ್ ಅಂತ ಕೂಡ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಇಲ್ಲಿ ಒಂದು ಬೆನಿಫಿಷಿಯರ್ ಒಂದು ಆಧಾರ್ ನಂಬರ್ ಅನ್ನ ನಾವಿಲ್ಲಿ ಎಂಟರ್ ಮಾಡ್ಕೊಳ್ಬೇಕು. ಆಸ್ ಪರ್ ರೆಕಾರ್ಡ್, ನಿಮ್ಮ ಆಧಾರ್ ರೆಕಾರ್ಡ್ ಏನಿದೆನೋ ಅದರಲ್ಲಿ ಇರ್ತಕ್ಕಂತ ಒಂದು 12 ಸಂಖ್ಯೆಯ ಒಂದು ಆಧಾರ್ ನಂಬರ್ ಅನ್ನ ಇಲ್ಲಿ ಎಂಟರ್ ಮಾಡ್ಕೊಂಡು ಕೆಳಗೆ ಸರ್ಚ್ ಅಂತ ಕೊಡಿ. ಸೊ ಸರ್ಚ್ ಕೊಟ್ಟಾದ್ಮೇಲೆ ಸ್ಕ್ರೋಲ್ ಡೌನ್ ಮಾಡಿದಾಗ ಇಲ್ಲಿ ಅವರ ಒಂದು ಮಾಹಿತಿ ಓಪನ್ ಆಗುತ್ತೆ ನಮ್ಗೆ. ಇಲ್ಲಿ ಫ್ಯಾಮಿಲಿ ID ಅಂತ ಇದೆ, ಅಂದ್ರೆ ಅವ್ರ ರೇಷನ್ ಕಾರ್ಡ್ ಇಲ್ಲೇ ನಮ್ಗೆ ಕಾಣಿಸಿಗುತ್ತೆ. ಸೋರ್ಸ್ ಅಂತ ಇದೆ ಇಲ್ಲಿ. ಸೊ ಅಡ್ರೆಸ್, ಇಲ್ಲಿ ಆ ಒಂದು ರೇಷನ್ ಕಾರ್ಡ್ ಅಲ್ಲಿ ಎಷ್ಟು ಜನ ಇದ್ದಾರೆ ಅವ್ರ ಎಲ್ಲರ ಮಾಹಿತಿ ಕೂಡ ನಮ್ಗೆ ಇಲ್ಲಿ ಸಿಗುತ್ತೆ. ಒಂದು ಫ್ಯಾಮಿಲಿ ಐಡಿಯಲ್ಲಿ ಎಷ್ಟು ಜನ ಮೆಂಬರ್ಸ್ ಟ್ಯಾಗ್ ಆಗಿರ್ತಾರೋ ಸೊ ಅವರೆಲ್ಲ ಒಂದು ಮಾಹಿತಿ ಇಲ್ಲಿ ನಮ್ಗೆ ಡಿಸ್ಪ್ಲೇ ಆಗುತ್ತೆ. ಸೊ ನಾವಿಲ್ಲಿ ನಾವು one by one one by one ನಾವು ಪ್ರತಿಯೊಬ್ಬ ಮಾಹಿತಿಯನ್ನ ತುಂಬ್ತಾ ಹೋಗ್ಬೇಕಾಗತ್ತೆ ಇಲ್ಲಿ. ಸೊ ಇಲ್ಲಿ ಮೊದಲನೇದಾಗಿ ಇಲ್ಲಿ ನೇಮ್ ಇದೆ, ಐಡೆಂಟಿಫೈಡ್ ಅಂತ ಇದೆ. ಇಲ್ಲಿ do eKYC ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ನಾವಿಲ್ಲಿ ಕ್ಲಿಕ್ ಮಾಡ್ಕೊಳ್ಬೇಕು. Do eKYC ಅಂತ ಇರುತ್ತಲ್ಲ, ಅದ್ರ ಮೇಲೆ ನಾವು ಕ್ಲಿಕ್ ಮಾಡ್ಕೊಂಡಾಗ ಅಥೆಂಟಿಕೇಶನ್ ಬರುತ್ತೆ. ಇಲ್ಲಿ ಅಥೆಂಟಿಕೇಶನ್ ನಾಲ್ಕು ರೀತಿಯಿಂದ ನಾವು ಮಾಡ್ಬೋದು. ಆಧಾರ್ OTP ಮೂಲಕ ಮಾಡ್ಬೋದು, ಅಥವಾ ಫಿಂಗರ್ ಪ್ರಿಂಟ್, ಐರಿಸ್ ಸ್ಕ್ಯಾನು, ಆಮೇಲೆ ಫೇಸ್ ಇದರಿಂದ ಅಥೆಂಟಿಕೇಶನ್ ಅನ್ನ ನಾವು ಮಾಡ್ಬೋದಾಗಿದೆ. ಸೊ ನೀವು ಬೆಟರ್ ಅಂದ್ರೆ ಆಧಾರ್ OTP ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದು ಬೆಟರ್ ಆಗುತ್ತೆ. ಸೊ ಇಲ್ಲಿ ಅವರ ಒಂದು ಆಧಾರ್ ನಂಬರ್ ಅನ್ನ ಇಲ್ಲಿ ಎಂಟರ್ ಮಾಡಿ. ಸೊ ಇಲ್ಲಿ ಆಧಾರ್ ನಂಬರ್ ಎಂಟರ್ ಮಾಡಿದಾದ್ಮೇಲೆ ವೆರಿಫೈ ಅಂತ ಕಾಣುತ್ತಲ್ಲ, ಈ ವೆರಿಫೈ ಮೇಲೆ ಕ್ಲಿಕ್ ಮಾಡಿ. ನಂತರ ಇಲ್ಲೊಂದು ಘೋಷಣೆ ಬರುತ್ತೆ. ಆ ಘೋಷಣೆಯನ್ನ ಅಕ್ಸೆಪ್ಟ್ ಮಾಡ್ಕೊಂಡು ಅಲೌ ಮಾಡಿ.
ಸೊ ಮಾಡ್ಕೊಂಡಾದ ನಂತರ ಇಲ್ಲಿ ಎರಡು OTPಗಳು ನಮ್ಗೆ ಬರ್ತವೆ. ಒಂದು ಬೆನಿಫಿಷಿಯರ್ ಆಧಾರ್ OTP ಅಂತ ಬರುತ್ತೆ. ಅಂದ್ರೆ ಆಧಾರ್ ಇದರಿಂದ UID ಇಂದ ಒಂದು OTP ಬರುತ್ತೆ. ಸೊ ಕೆಳಗೆ ಬೆನಿಫಿಷಿಯರ್ ಮೊಬೈಲ್ OTP ಅಂತ ಬರುತ್ತೆ. ಅಂದ್ರೆ ನಾವು ಮೊಬೈಲ್ ನಂಬರ್ಗೆ ಒಂದು OTP ಬರುತ್ತೆ. ಸೊ ನಾವ್ ಎರಡನ್ನು ಕೂಡ ಇಲ್ಲಿ ನಾವು ಎಂಟರ್ ಮಾಡಬೇಕು. ಸೊ ಈ ರೀತಿ ಅಥೆಂಟಿಕೇಶನ್ ಸಕ್ಸಸ್ಫುಲಿ ಅಂತ ನಮ್ಗೆ ಕಾಣಿಸುತ್ತೆ. ನಂತರ ಅದು ಆದ್ಮೇಲೆ ಈ ರೀತಿ ಒಂದು ಇಂಟರ್ಫೇಸ್ ನಮ್ಗೆ ಸಿಗುತ್ತೆ. ಅಂದ್ರೆ ಅವರ ಒಂದು ಆಧಾರ್ ಬೆನಿಫಿಷಿಯರ್ ಅವರ ಎಲ್ಲ ಮಾಹಿತಿ ನಮ್ಗೆ ಇಲ್ಲಿ ಓಪನ್ ಆಗುತ್ತೆ. ಸೊ ನಾವಿಲ್ಲಿ ಅವರ ಒಂದು eKYC ಅನ್ನು ಮಾಡಬೇಕಾಗತ್ತೆ. ಇಲ್ಲಿ ನಾವು ಇಲ್ಲಿ ಕೂಡ 4 ಆಪ್ಷನ್ ಇದೆ eKYC ಅನ್ನು ಮಾಡ್ಲಿಕ್ಕೆ. ಸೊ ನಾವು ಇಲ್ಲಿ ಕೂಡ ನಾವು ಆಧಾರ್ OTP ಅನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಸೊ ನಂತರ ಈ ರೀತಿ ಡಾಟಾ ನಮ್ಗೆ ಕಾಣಿಸುತ್ತೆ. ಬೆನಿಫಿಷಿಯರ್ ಫೋಟೋಗ್ರಾಫ್ ಕಾಣುತ್ತೆ. ಸೊ ಇಲ್ಲಿ ಮ್ಯಾಚ್ ಡೀಟೇಲ್ಸ್ ಅಂದ್ರೆ ನಾವು ಆಧಾರ್ ಅಲ್ಲಿ ಇರತಕ್ಕಂತ ಮಾಹಿತಿ ಸಂಪೂರ್ಣವಾಗಿ ಸ್ಪೆಲ್ಲಿಂಗ್ ವಿತ್ ಸ್ಪೆಲ್ಲಿಂಗ್ ಕೂಡ ಕರೆಕ್ಟ್ ಇದ್ರೆ ಮಾತ್ರ ಇಲ್ಲಿ 100% ಬರುತ್ತೆ. ಅಕಸ್ಮಾತ್ ಅದು 100% ಬರ್ಲಿಲ್ಲ ಅಂದ್ರೆ ನೀವು ಆಧಾರ್ ಕಾರ್ಡ್ ಅನ್ನ ತಿದ್ದುಪಡಿ ಮಾಡಿಸಿ. ಸೊ ಮೊದಲಿಗೆ ನಾವು ಇಲ್ಲಿ ಮಾಂಡೇಟರಿ ಇದೆ, ಕ್ಯಾಪ್ಚರ್ ಫೋಟೋ ಅಂತ ಇದೆಯಲ್ಲ, ಇದು ಮಾಂಡೇಟರಿ ಇದೆ. ನಾವಿಲ್ಲಿ ಕ್ಯಾಪ್ಚರ್ ಫೋಟೋವನ್ನ ಅಪ್ಲೋಡ್ ಮಾಡ್ಬೇಕಾಗತ್ತೆ. ಸೊ ನಾವ್ ಇದ್ರ ಮೇಲೆ ಇಲ್ಲಿ ಕ್ಲಿಕ್ ಮಾಡಿದ್ರೆ ಫೋಟೋಕ್ಕೊಂದು ಗ್ಯಾಲರಿ ಓಪನ್ ಆಗುತ್ತೆ. ಓಕೆ, ಈ ರೀತಿ ನಾವು ಫೋಟೋವನ್ನ ಇಲ್ಲಿ ಎಂಟರ್ ಅಪ್ಲೋಡ್ ಮಾಡಿದ ನಂತರ ಸ್ಕ್ರೋಲ್ ಡೌನ್ ಮಾಡ್ತಾ ಬರ್ಬೇಕಾಗತ್ತೆ. ಸೊ ಇಲ್ಲಿ ಅಡಿಷನಲ್ ಇನ್ಫಾರ್ಮೇಶನ್ ಅಂತ ಇದೆ. Do you have a mobile number ಅಂತ ಇದೆ. ಇದು ಮ್ಯಾಂಡೇಟರಿ, ನೀವು ಎಂಟರ್ ಮಾಡ್ಲೇಬೇಕಾಗತ್ತೆ. ಸೊ ನಿಮ್ಮ ಮೊಬೈಲ್ ನಂಬರ್ ಅನ್ನ ನೀವು ಎಂಟರ್ ಅನ್ನ ಮಾಡಿ, ಬೆನಿಫಿಷಿಯರ್ ಮೊಬೈಲ್ ನಂಬರ್ ಅನ್ನ ಇಲ್ಲಿ ಎಂಟರ್ ಮಾಡಿ. ಇಲ್ಲಿ ಕಾಣ್ತಕ್ಕಂತಹ ವೆರಿಫೈ ಬಟನ್ ಮೇಲೆ ಇಲ್ಲಿ ಕ್ಲಿಕ್ ಮಾಡಿ ವೆರಿಫೈ ಅನ್ನ ಮಾಡ್ಬೇಕಾಗತ್ತೆ ನೀವು ಇಲ್ಲಿ. ಸೊ ಇಲ್ಲಿ OTP ಬರುತ್ತೆ, ಮೊಬೈಲ್ ನಂಬರ್ಗೆ ಒಂದು OTP ಬರುತ್ತೆ. ಸೊ ನೀವು ಆ ಮೊಬೈಲ್ ನಂಬರ್ ಒಂದು OTP ಅನ್ನ ನೀವು ಇಲ್ಲಿ ಎಂಟರ್ ಮಾಡಿ ಅದನ್ನ ವೆರಿಫೈ ಮಾಡಿ ಸಕ್ಸಸ್ಫುಲಿ ಅಂತ ಬರುತ್ತೆ. ಸೊ ನೆಕ್ಸ್ಟ್ ಇಲ್ಲಿ ಕೆಳಗೆ ರಿಲೇಷನ್ ವಿತ್ ಫ್ಯಾಮಿಲಿ ಹೆಡ್ ಅಂದ್ರೆ ಇವ್ರ ಫ್ಯಾಮಿಲಿ ಹೆಡ್ ಏನ್ ರಿಲೇಷನ್ ಆಗ್ತಾರೆ. ಅಕಸ್ಮಾತ್ ಇವರೇ ಫ್ಯಾಮಿಲಿ ಹೆಡ್ ಆಗಿದ್ರೆ ಸೆಲ್ಫ್ ಅಂತ ಕೊಡಿ, ಅಥವಾ ಅವರ ಒಂದು ರಿಲೇಶನ್ಶಿಪ್ ಏನಿದೆ ಅದನ್ನ ಸೆಲೆಕ್ಟ್ ಮಾಡ್ಕೊಂಡು ನಂತರ ಒಂದು ಆಧಾರ್ ಬೇಸ್ ಮೇಲೆ ಅವರ ಒಂದು ಡೇಟ್ ಆಫ್ ಬರ್ತ್ ಅಥವಾ date of year automatic generate ಆಗುತ್ತೆ. ಸೊ ಅವರ ಒಂದು ಪಿನ್ ಕೋಡ್, ಅವ್ರು ವಾಸಿಸ್ತಕ್ಕಂತ ಒಂದು ಏರಿಯಾದ ಒಂದು ಪಿನ್ ಕೋಡ್ ಅನ್ನ ಇಲ್ಲಿ ಎಂಟರ್ ಮಾಡಿ. ಸ್ಟೇಟ್ ಆಟೋಮೆಟಿಕ್ ಹೈಡ್ ಇದೆ. ಸೊ ನಂತರ ಡಿಸ್ಟಿಕ್ ಅದು ಕೂಡ ನೀವು ಹಾಕಿ. ನಂತರ ಇಲ್ಲಿ ರೂರಲ್ ಆರ್ ಅರ್ಬನ್ ಅಂತ ಇದೆ. ಸೊ ನೀವು ರೂರಲ್ ಅವರಾಗಿದ್ರೆ, ಹಳ್ಳಿಯವರಾಗಿದ್ರೆ ರೂರಲ್ ಅಂತ ಸೆಲೆಕ್ಟ್ ಮಾಡಿ. ಒಂದ್ ವೇಳೆ ನಗರ ಪ್ರದೇಶದವರಾಗಿದ್ರೆ ಅರ್ಬನ್ ಅಂತ ಸೆಲೆಕ್ಟ್ ಮಾಡಿ.
ಸೊ ನಂತರ ಇಲ್ಲಿ ಸಬ್ ಡಿಸ್ಟಿಕ್ ಅಂತ ಬರುತ್ತೆ. ನಿಮ್ ತಾಲೂಕನ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಯಾವ ತಾಲೂಕು ಬರುತ್ತೋ ಆ ತಾಲೂಕನ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡು, ನಂತರ ನಿಮ್ಮ ಊರು ಯಾವ ಊರು ಅಂತ ಇಲ್ಲಿ ಸೆಲೆಕ್ಟ್ ಮಾಡಿ. ನಂತರ ಇಷ್ಟೆಲ್ಲ ಮಾಹಿತಿ ತುಂಬಿದ ನಂತರ ಇಲ್ಲಿ ಕೆಳಕ್ಕೆ ಕಾಣ್ತಕ್ಕಂಥ ಒಂದು ಸಬ್ಮಿಟ್ ಬಟನ್ ಮೇಲೆ ಸಬ್ಮಿಟ್ ಕೊಡಬೇಕಾಗತ್ತೆ ನಾವು. ಸೊ ಸಬ್ಮಿಟ್ ಕೊಟ್ಟಾದ್ಮೇಲೆ "eKYC is completed, please download the Ayushman card after some time" ಅಂತ ಇದೆ. ಅಂದ್ರೆ ನಾವು ಈಗ ತಾನೇ ಅದನ್ನು ಸಬ್ಮಿಟ್ ಮಾಡಿದೀವಿ. ಸೊ ಸ್ವಲ್ಪ ಸಮಯದ ನಂತರ ಅದನ್ನ ನಾವಿಲ್ಲಿ ಡೌನ್ಲೋಡ್ ಮಾಡ್ಕೊಳ್ಬಹುದು ಕಾರ್ಡ್ ಅನ್ನ. ಇಲ್ಲಿ ಓಕೆ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ನಾವಿಲ್ಲಿ ಕ್ಲಿಕ್ ಮಾಡ್ಕೊಂಡು ನಂತರ ಈ ರೀತಿ ಅದು ಗ್ರೀನ್ ಆಗಿ ಬರುತ್ತೆ. ನಮ್ ಕಾರ್ಡ್ ಇಲ್ಲಿ ಏನಾಗಿದೆ? ಅಪ್ರೂವ್ಡ್ ಆಗಿದೆ. ಸೊ ಇಲ್ಲಿ ನಾವು ಡೌನ್ಲೋಡ್ ಕಾರ್ಡ್ ಅಂತ ಕಾಣುತ್ತಲ್ಲ, ಅದರ ಮೇಲೆ ನಾವು ಕ್ಲಿಕ್ ಮಾಡಿದ್ರೆ ಇಲ್ಲಿ "Your card is getting processed, please wait for some time, thank you for your patience" ಅಂತ ಕಾಣುತ್ತೆ. ಅಂದ್ರೆ ನಾವು ಸ್ವಲ್ಪ ಸಮಯದ ನಂತರ ಅದನ್ನ ನಾವು ಕಾರ್ಡ್ ಅನ್ನು ಕೂಡ ನಾವಿಲ್ಲಿ ಜನರೇಟ್ ಮಾಡ್ಕೊಳ್ಬಹುದು. ಸೊ ಇಲ್ಲಿ ಡಿಸ್ಮಿಸ್ ಅಂತ ಕೊಡ್ಬೇಕು. ನಾವಲ್ಲಿ ಡೌನ್ಲೋಡ್ ಕಾರ್ಡ್ ಅಂತ ಕೊಟ್ಟಾಗ ಈ ರೀತಿ ಬರುತ್ತೆ. ಸೊ ಒಂದು ಕುಟುಂಬ ಐಡಿಯಲ್ಲಿ ಎಷ್ಟು ಜನ ಇದಾರೋ ಅಷ್ಟು ಜನದಲ್ಲಿ ಕಾರ್ಡ್ ವ್ಯೂ ಆಗುತ್ತೆ. ಸೊ ನಾವು ಇಲ್ಲಿ ಅವರ ಹೆಸರ ಮೇಲೆ ನಾವು ಟ್ಯಾಪ್ ಮಾಡಿದಾಗ ಈ ರೀತಿ ಕಾರ್ಡ್ ನಮ್ಗೆ ಜನರೇಟ್ ಆಗುತ್ತೆ. ಇಲ್ಲಿ ಎರಡು ಆಪ್ಷನ್ ಇದಾವೆ, ಮೂರು ಆಪ್ಷನ್ ಇದಾವೆ. ಡೌನ್ಲೋಡ್, ಪ್ರಿಂಟ್, ಶೇರ್ ಅಂತ ಇದೆ. ಸೊ ನಾವು ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿದ್ರೆ ಅದು "Ayushman card downloaded successfully" ಅಂತ ಬರುತ್ತೆ. ಸೊ ನಿಮ್ಮ ಒಂದು ಗ್ಯಾಲರಿಗೆ ಅದು ಡೌನ್ಲೋಡ್ ಆಗಿರುತ್ತೆ. ಸೊ ಇಲ್ಲಿ PDF ನೋಡ್ಬೋದು ನಾವು. ಈ ರೀತಿಯಾಗಿ ನಮಗೆ 5 ಲಕ್ಷ ರೂಪಾಯಿ ಮೌಲ್ಯದ ಒಂದು ಉಚಿತ ಚಿಕಿತ್ಸೆಯ ಕಾರ್ಡ್ ಅನ್ನ ನಾವು ಒಂದು 5 ನಿಮಿಷದಲ್ಲೇ ನಾವು ಮನೆಯಲ್ಲೇ ಕೂತ್ಕೊಂಡು ನಾವು ಅರ್ಜಿಯನ್ನು ಸಲ್ಲಿಸಿ ಕಾರ್ಡ್ ಅನ್ನ ಪಡೆಯಬಹುದಾಗಿದೆ. ಸ್ನೇಹಿತರೆ, ಈ ವಿಡಿಯೋ ಒಂದು ವೇಳೆ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ವಂದನೆಗಳು.